ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುನಿಲ್ ಕುಮಾರ್. ನಾನು ಇವತ್ತಿನ ವಿಷಯ ಏನಪ್ಪ ಅಂದರೆ ಏನಂದರೆ, ಚೈನಾದಲ್ಲಿ HMPV virus ಅನ್ನೋ ಒಂದು ಕಾಯಿಲೆ ಹರಡ್ತಾ ಇದೆ. ಅಲ್ಲಿನ ಆಸ್ಪತ್ರೆಗಳು ತುಂಬಿ ತುಳುಕ್ತಾ ಇದ್ದಾವೆ. ಅದರಿಂದ ಜಗತ್ತಿಗೆ ತುಂಬ ಅಪಾಯ ಇದೆ. ಆಮೇಲೆ ಭಾರತಕ್ಕೂ ಅದು ಬಂದ್ಬಿಡುತ್ತೆ, ಭಾಳ ಲಾಕ್ಡೌನ್ ಆಗುತ್ತೆ, ಇನ್ನೂ ಏನೇನೋ ಆಗುತ್ತೆ ಅಂತ ಈ ಮಾಧ್ಯಮಗಳಲ್ಲಿ ಅಥವಾ ಪ್ರೈವೇಟ್ ಚಾನೆಲ್ಗಳಲ್ಲಿ ನೀವು ಸುದ್ದಿಗಳನ್ನು ನೋಡಿರ್ತೀರ. ಖಂಡಿತ ಸ್ನೇಹಿತರೆ, ನೀವು ಯಾವುದೇ ರೀತಿಯಾದಂತಹ ಭಯ ಪಡ್ತಕ್ಕಂತಹ ಅವಶ್ಯಕತೆ ಇಲ್ಲ. ನೋಡಿ, ಸರ್ಕಾರ ತಜ್ಞರ ಸಮಿತಿಯನ್ನು ರಚನೆ ಮಾಡಿದೆ. ಅದು ಯಾವ ರೀತಿ ಪ್ರಿಕಾಷನ್ ತಗೋಬೇಕು, ಆಮೇಲೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಹೇಗೆ ತಗೋಬೇಕು ಅನ್ನೋದನ್ನು ಒಂದು ನಿಯಮಾವಳಿಗಳನ್ನು, ಗೈಡ್ಲೈನ್ಸನ್ನು ಅದು ಬಿಡುಗಡೆ ಮಾಡುತ್ತೆ. ನಾವು ಅದನ್ನು ಫಾಲೋ ಮಾಡಿದರೆ ಸಾಕು, ನಮಗೆ ಯಾವುದೇ ರೀತಿಯಾದ ತೊಂದರೆ ತಾಪತ್ರಗಳು ಆಗಲ್ಲ. ಯಾರೂ ರೀತಿಯ ತುಂಬ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಏಕೆಂದರೆ ನೋಡಿ, ನಾವು ಕರೋನಾ ಮೊದಲ ಹಂತವನ್ನು ನಾವು ಫೇಸ್ ಮಾಡಿದ್ದೀವಿ. ಏನಿತ್ತು ಅವಾಗಿನ ಸಿಚುಯೇಷನ್ ಬೇರೆ ಇತ್ತು. ಅವಾಗಿನ ಅದು ಫಸ್ಟ್ ಟೈಮು ಈ ಥರ ಬರ್ತಾ ಇದೆ ಅಂತ ಗೊತ್ತಾಯಿತು, ತುಂಬ ಭಯ ಉಂಟು ಮಾಡಿತ್ತು. ಯಾಕೆಂದರೆ ಒಬ್ಬರಿಂದ ಒಬ್ರಿಗೆ ಯಾವ ರೀತಿ ಹರಡುತ್ತೆ ಅಂತ ಒಂದು ಭಯ ಇತ್ತು. ಅದಕ್ಕೆ ಆ ರೀತಿ ಒಂದು ಲಾಕ್ಡೌನ್ ಆಯಿತು, ಇನ್ನೊಂದು ಮತ್ತೊಂದು ಎಚ್ಚರಿಕೆ ಕ್ರಮಗಳನ್ನು ಕೈಗೊಂಡ್ರು ಮತ್ತು ದೇಶವನ್ನು ಒಂದು ಸುಸ್ಥಿತಿಯಲ್ಲಿ ಆರೋಗ್ಯಕರವಾಗಿ ಇಡೋದಕ್ಕೆ ಏನೇನು ಬೇಕೋ ಆ ಥರ ಕ್ರಮಗಳನ್ನು ಕೈಗೊಂಡರು. ಸ್ನೇಹಿತರೆ, ಇವಾಗ ಸಿಚುವೇಶನ್ ಆ ಥರ ಇಲ್ಲ. ಇದು HMPV virus ಅನ್ನೋದು ಒಬ್ಬರಿಂದ ಒಬ್ರಿಗೆ ಹರಡುತ್ತೆ ಅಂತ ಹೇಳೋದು, ಇದು ಅದು ಅಂಥ ಅಪಾಯಕಾರಿ ಅಲ್ಲ ಅಂತ ವೈದ್ಯರಿಂದ ನಮಗೆ ತಿಳಿದು ಬಂದಿದೆ. ಸ್ನೇಹಿತರೆ ನೋಡಿ, ಯಾರಿಗೆ ಅಂದರೆ ಮಕ್ಕಳು ಮತ್ತು ವೃದ್ಧರಿಗೆ ಅಂದರೆ ಸ್ವಲ್ಪ ಒಂದು ಹೆಚ್ಚಾಗೋ ಒಂದು ತೊಂದರೆ ಆಗೋ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಆದ್ದರಿಂದ ಇನ್ನೂ ನಾವು ಇವಾಗಲೇ ನಾವು ತುಂಬ ಹೆದರ್ಕೊಳೋ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ. ಇವಾಗ ಇನ್ನು ಇದು ಇನಿಷಿಯಲ್ ಸ್ಟೇಜು. ಅದಕ್ಕಾಗಿ ಸರ್ಕಾರ ಗೈಡ್ಲೈನ್ ಕೊಟ್ಟಿದೆ, ಮಾಸ್ಕ್ಗಳನ್ನ ಹಾಕೋಬೇಕು ಜನಸಂದಣಿ ಇರ್ತಕ್ಕಂಥ ಪ್ರದೇಶದಲ್ಲಿ, ಮತ್ತು ಕೆಮ್ಮಿದಾಗ ನಾವು ಕೈಯನ್ನು ಅಡ್ಡ ಇಟ್ಕೊಂಡು ಕೆಮ್ಮಬೇಕು. ಆಮೇಲೆ ಅದು ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ ಅಪಾಯಕಾರಿ ಅಂತ ಗೊತ್ತಿರೋ ವಿಷಯ. ಅವರನ್ನು ಆದಷ್ಟು ಸೇಫಾಗಿ ನೋಡ್ಕೊಳ್ಳೋದು ನಮ್ಮೆಲ್ಲ ಜವಾಬ್ದಾರಿ. ಇದೇ ಆದ್ದರಿಂದ ಇದರಿಂದ ತುಂಬ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಏನೂ ಆಗಲ್ಲ. ಅದು ಇದ್ದರೆ ಸಪ್ರೇಟಾಗಿ ಒಂದು ಆಸ್ಪತ್ರೆಯಲ್ಲಿ ಒಂದು ಒಂದು ಟ್ರೀಟ್ಮೆಂಟನ್ನು ಕೊಡ್ತಾರೆ. ಆದ್ದರಿಂದ ನಾವು ಅಥವಾ ಯಾರೇ ಆಗಲಿ ಭಯ ಪಡತಕ್ಕಂಥ ಅವಶ್ಯಕತೆ ಇಲ್ಲ. ಮಾಧ್ಯಮಗಳನ್ನು ಜಾಸ್ತಿ ನಾವು ಅದರಿಂದ ತುಂಬ ಸೀರಿಯಸ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಸರ್ಕಾರ ಇದೆ, ಅದಕ್ಕಾಗಿ ಒಂದು ತಜ್ಞರ ಸಮಿತಿ ಇದೆ, ಅದಕ್ಕಾಗಿ ಡಾಕ್ಟರ್ಸ್ ಇದ್ದಾರೆ. ಅವರು ಎಲ್ಲ ಒಂದು ಒಂದು ನಿಯಮವನ್ನು ರೂಪಿಸ್ತಾರೆ. ಆ ಸಂದರ್ಭಕ್ಕೆ ತಕ್ಕ ಹಾಗೆ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಅವರು ತಗೊಳ್ತಾರೆ. ಸ್ನೇಹಿತರೆ, ನಾವು ಇವಾಗಿಂದನೇ ಏನೋ ಆಗ್ಬಿಡುತ್ತೆ, ಏನೋ ತುಂಬ ತೊಂದರೆಗಳಾಗುತ್ತೆ, ಆ ಥರ ಆಗುತ್ತೆ, ಈ ಥರ ಆಗುತ್ತೆ, ತುಂಬ ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡೋದು ಬೇಡ. ಎಲ್ಲರೂ ಆರೋಗ್ಯವಾಗಿರೋಣ, ಎಲ್ಲರೂ ಒಳ್ಳೆಯ ರೀತಿಯಿಂದ ಇರೋಣ, ಯಾರಿಗೂ ಏನೂ ಆಗೋದು ಬೇಡ. ಎಲ್ಲರೂ ಮುನ್ನೆಚ್ಚರಿಕೆ ಕ್ರಮಗಳನ್ನು ಆಗಾಗ ಕೈಯನ್ನು ತೊಳಿತಾ ಇರೋಣ, ಮಾಸ್ಕ್ಗಳನ್ನು ಜನಸಂದಣಿ ಇರ್ತಕ್ಕಂಥ ಪ್ರದೇಶದಲ್ಲಿ ಮಾಸ್ಕನ್ನು ಧರಿಸೋಣ. ಆಮೇಲೆ ಹೆಚ್ಚು ಹೊರಗಡೆ ಒಂದು ಶೇರಿಂಗ್ ಮಾಡೋದು, ಈ ಥರ ಊಟನ ಶೇರ್ ಮಾಡೋದು, ಈ ಥರ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಅವಾಯ್ಡ್ ಮಾಡೋಣ. ಇದರಿಂದ ತೊಂದರೆ ಏನಾಗಲ್ಲ ಸ್ನೇಹಿತರೆ. ಆದ್ರೂ ನಾವು ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋಣ. ತುಂಬ ಭಯ ಪಡ್ತಕ್ಕಂಥ ಅವಶ್ಯಕತೆ ಏನಿಲ್ಲ. ಇದು ಎಲ್ಲೋ ಒಂದು ಕಡೆ ಆಗಿರ್ಬೋದು ಅದು. ಯಾಕಂದರೆ ಚೈನಾದಲ್ಲಿ 150 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಪ್ರದೇಶ. ಅದು ಯಾವುದೇ ಒಂದು ಭಾಗದಲ್ಲಿ ಆದರೆ ಮೀಡಿಯಾದಲ್ಲಿ ಬಂದಿದೆ, ನಿಜವಾಗಿ ತೋರಿಸಿದ್ದಾರೆ, ಖಂಡಿತ ಅದಕ್ಕೆ ತಕ್ಕಾಗಿ ಒಂದು ಟ್ರೀಟ್ಮೆಂಟ್ ತಗೊಳ್ತಾರೆ. ಅದರಿಂದ ನಾವು ಚೈನಾ ಫುಲ್ ಈ ಥರ ಆಗಿದೆ ಅಂತ ನಾವು ತಪ್ಪು ತಿಳಿಯೋದು ಬೇಡ. ಅದು ಎಲ್ಲ ಕಡೆನೂ ಆಗಲ್ಲ, ಎಲ್ಲೋ ಒಂದು ಕಡೆ ಆಗಿರುತ್ತೆ, ನಿಜ ಆಗಿದೆ. ಆದರೆ ಅದು ಎಲ್ಲರಿಗೂ ಹಂಗೆ ಇಮಿಡಿಯೇಟ್ ಸ್ಪ್ರೆಡ್ ಆಗುತ್ತೆ ಆ ಥರ ಏನೋ ತಪ್ಪು ತಿಳ್ಕೊಳ್ಳೋದು ಬೇಡ. ನಾವು ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋಣ, ಹುಷಾರಾಗಿರೋಣ ಅಷ್ಟೇ. ಎಲ್ಲರೂ ಸೇಫ್ ಆಗಿರೋಣ, ಯಾವುದೇ ಎಲ್ಲರೂ ಆರೋಗ್ಯವಾಗಿರೋಣ. ಧನ್ಯವಾದ ಸ್ನೇಹಿತರೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತೊಮ್ಮೆ ಮತ್ತೊಮ್ಮೆ ಸೇಫ್ ಆಗಿರಿ, ಆರೋಗ್ಯವಾಗಿರಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಧನ್ಯವಾದಗಳು ಸ್ನೇಹಿತರೆ.
ರಾಮ ಪೂರ್ಣನೀ ಪ್ರಕಟ.